ನಮಸ್ಕಾರ ಫ್ರೆಂಡ್ಸ್, Desi Sitara Kannada ಚಾನೆಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನಾನು ನಿಮ್ಮೆಲ್ಲ ಪ್ರೀತಿಯ ವಾಹಿನಿ. ಇವತ್ತು ನಾನು ಒಂದು ರೈತನ ಮನೆಗೆ ಹೋಗುತ್ತಿದ್ದೇನೆ. ಅವರು ಬರೀ ರೈತರಲ್ಲ, ಅವರು ಆ್ಯಕ್ಚುಲಿ ನರ್ಸರಿ ಕೂಡ ಮಾಡ್ತಿದ್ದಾರೆ. ಅವರ ನರ್ಸರಿಯ ಫೋನ್ ನಂಬರನ್ನು ನಾನು ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ನಿಮಗೆ ಎಲ್ಲಿಯಾದರೂ ಅಡಿಕೆ ಗಿಡ ಬೇಕಾದಲ್ಲಿ ಅವರನ್ನು ಸಂಪರ್ಕಿಸಬಹುದು. ಸೊ ಇವತ್ತು ನಾನು ಅವರನ್ನು ಮಾತಾಡಿಸಲಿಕ್ಕೆ ಹೋಗ್ತಿದ್ದೀನಿ. ಬನ್ನಿ ಮಾತಾಡಿಸುವ ಹೋಗುವ. ಹೇಳಿದ ಹಾಗೆ ಅವರಿಗೆ ಅವರ ತೋಟ ಕೂಡ ಉಂಟು. ಅದರಲ್ಲಿ ಅವರು ಕ್ಯಾಶ್ಯೂನಟ್, ಅರೆಕನಟ್ ಮತ್ತು ಎಂತ ರಬ್ಬರ್ ಗಿಡಗಳನ್ನು ಕೂಡ ಹಾಕಿದ್ದಾರೆ. ಬನ್ನಿ ಹೋಗುವ, ಅವರ ತೋಟವನ್ನು ನೋಡುವ, ನರ್ಸರಿಯನ್ನು ನೋಡುವ, ಅವರನ್ನು ಮಾತಾಡಿಸಿಕೊಂಡು ಬರುವ.
ನಾನು ಉಗ್ಗಪ್ಪ ಪೂಜಾರಿ ಅಂತ, ಕೊಕ್ಕಡ ಬೆಳ್ತಂಗಡಿ ತಾಲೂಕಿನ ಕೊಕ್ಕಡ ಗ್ರಾಮದ ಕೆಂಪಕೋಡಿಯಲ್ಲಿ ನನ್ನ ಮನೆ. ನಾನು ನನ್ನ ಉದ್ಯಮ ಅಂತ ಹೇಳಿದರೆ ನನ್ನ ನರ್ಸರಿ. 1992ರಿಂದ ನಾನು ಸ್ಟಾರ್ಟ್ ಮಾಡಿದ್ದೇನೆ ನರ್ಸರಿ. ನರ್ಸರಿ ಅಂತ ಹೇಳಿದರೆ ಈ ತಾಲೂಕಿಗೆ ಹೆಚ್ಚಿನಂಶ ಪ್ರಾಯಶಃ ಈ ಏರಿಯಾದಲ್ಲಿ ನಾನೇ ಫಸ್ಟಾಗಿ ಇಲ್ಲಿ ನರ್ಸರಿ ಸ್ಟಾರ್ಟ್ ಮಾಡಿದ್ದು. ನನ್ನಲ್ಲಿ ಮೊದಲನೇದಾಗಿ ಅಂತ ಹೇಳಿದರೆ ಅಡಿಕೆ ಗಿಡ, ತೆಂಗಿನ ಗಿಡ, ಕಾಳುಮೆಣಸಿನ ಗಿಡ, ಮತ್ತು ಹೂವು, ಹಣ್ಣು, ತರಕಾರಿ ಎಲ್ಲ ವೆರೈಟಿ ಒಂದು 2 ವರ್ಷಕ್ಕೆ ಮೊದಲೆಲ್ಲ ಮಾಡ್ತಾಯಿದ್ದೆ. ಈಗ ಅಂತೇಳಿದರೆ ಈ ಜನರ ಸಮಸ್ಯೆಯಿಂದಾಗಿ ಸ್ವಲ್ಪ ಸ್ವಲ್ಪ ಕಡಿಮೆ ಮಾಡಿದ್ದೇನೆ. ಹೆಚ್ಚು ಹೆಚ್ಚು ಅಂತೇಳಿದರೆ ಈಗ ಮೇಯ್ನಾಗಿ ನಾನೀಗ ಅಡಿಕೆ ಗಿಡ ಮತ್ತು ಕಾಳುಮೆಣಸಿನ ಗಿಡ ಅದನ್ನು ಹೆಚ್ಚಾಗಿ ಮಾಡಲಿಕ್ಕೆ ಮಾಡ್ತಾಯಿದ್ದೇನೆ. ಮತ್ತು ಅಂದರೆ ಬೇರೆ ಬೇರೆ ವೆರೈಟಿಯ ನಮ್ಮ ಅಲ್ಲಿ ಇದು ಅಡಿಕೆ ಗಿಡ ಉಂಟು. ಸೈಗಾನು, ಮೋಹಿತ್ ನಗರ, ರತ್ನಗಿರಿ, ಇಂಟರ್ಮಂಗಲ, ಸ್ವರ್ಣಮಂಗಲ, ಸಾಮಾನ್ಯ ಎಲ್ಲ ವೆರೈಟಿ ನಮ್ಮಲ್ಲಿ ಸಿಗ್ತದೆ. ಮೊದಲನೇದಾಗಿ ಹೇಳಿದರೆ ನಾನು ಗಿಡದ ಕ್ವಾಲಿಟಿಯನ್ನು ನಾನು ಹೆಚ್ಚಾಗಿ ಇದು ಮಾಡ್ತೀನಿ ನಾನು. ಅಂದರೆ ನಾನೊಬ್ಬ ಕೃಷಿಕನಾಗಿದ್ದರಿಂದ ಬೇರೆಯವರಿಗೆ ಹಣ ಮಾಡುವ ಉದ್ದೇಶ ನನ್ನಲ್ಲಿಲ್ಲ. ಬೇರೆಯವರು ಕೂಡ ನಮ್ಮಂತೆಯೇ ಕೃಷಿಕರು ಅನ್ನೋ ಮನೋಭಾವನೆಯಿಂದ ನಾನು ಆ ಕ್ವಾಲಿಟಿಯನ್ನು ನಾನು ಇದು ಮುಂದುವರಿಸಿಕೊಂಡು ಬಂದಿದ್ದೇನೆ. ಆದ್ದರಿಂದ ನಾನು 92ರಿಂದ ಕೊಂಡೋಗಿ ಹೋಗುವಂಥ ಗಿಡದ ಪಾರ್ಟಿಗಳು ಈಗಲೂ ಬಂದು ನನ್ನನ್ನು ಹುಡುಕಿಕೊಂಡು ಬಂದು ಇಲ್ಲಿ ಗಿಡ ಕೊಂಡ್ಕೊಂಡು ಹೋಗ್ತಿದ್ದಾರೆ. ಅಷ್ಟು ವಿಶ್ವಾಸ ಗಳಿಸಿದೆ ನಮ್ಮ ಈ ನರ್ಸರಿ. 12 ಎಕರೆ ಜಾಗ ಉಂಟು, ಜಮೀನುಂಟು ನನಗೆ. ಅದರಲ್ಲಿ ರಬ್ಬರ್ ಒಂದು 500 ಉಂಟು, ಮತ್ತು ಒಂದು 2000 ಅಡಿಕೆ ಗಿಡ ಉಂಟು ಫಸಲು ಬರುವಂಥದ್ದು. ಮತ್ತು ನೋಡಿ ಈ ಕಡೆ ಇದುಂಟು, ಗೋಡಂಬಿ ಗಿಡ ಉಂಟು, ಗೇರು ಬೀಜದ್ದು ಉಂಟು. ಮತ್ತು ಈ ಸ್ಥಳ ಅಂತ ಹೇಳಿದರೆ ಒಂದು ದೈವಸ್ಥಾನಕ್ಕೆ ಸಂಬಂಧಪಟ್ಟ ಒಂದು ಇದು
ಮನೆತನ.
ಮನೆತನದ ಹೆಸರು ಇದು. ಈ ಕೆಂಪಕೋಡಿ ಅಂತ ಹೇಳಿದರೆ ಒಂದು ದೈವಸ್ಥಾನದ ಒಂದು ಊರಿನಲ್ಲಿ ಒಂದು ಮನೆತನದ ಹೆಸರು, ಆ ಒಂದು ಬಾರಿಕೆದ್ದಾಗೆ ಅಂತ ಒಂದು ಅಂತ ಏನು ತೆಂಗಿನ ಮರ ಉಂಟು, ಒಂದು 100 ತೆಂಗಿನ ಮರ ಉಂಟು.
ಒಂದು ಗುತ್ತು ಮನೆ ಬಾರಿಕೆ ಇದ್ದಾಗ. ತೆಂಗು ತೆಂಗು ತೆಂಗು.
ಮತ್ತು ನಾನೊಂದು ಸಾಧಾರಣ ಒಂದು ನೀರಾವರಿ ಬಗ್ಗೆ ನಾನು ಡ್ರಿಪ್ ಇರಿಗೇಷನ್ ಮಾಡಿದ್ದೇನೆ ನಾನು. ಅಂದರೆ ಇಲ್ಲಿ ಬೋರ್ವೆಲ್ ಉಂಟು ನನಗೆ, 2 ಬೋರ್ವೆಲ್ ಉಂಟು. ಈ ಬೋರ್ವೆಲ್ಲಿಂದ ಇಲ್ಲಿ ಸ್ವಿಚ್ ಹಾಕಿದರೆ ಉಂಟಲ್ಲ, ಒಂದು 2-3 ಪರ್ಲಾಂಗ್ ದೂರದಲ್ಲಿ ಡ್ರಿಪ್ ಮುಖಾಂತರ ನಾನು ನೀರು ಉಣಿಸ್ತಿದ್ದೇನೆ. ನನಗೆ ಆಗ ತೋಟಕ್ಕೆ ಹೋಗುವ ಅಗತ್ಯವೇ ಇಲ್ಲ. ಬಹಳ ಸುಲಭವಾಗಿ ನಾನು ತೋಟ ಎಲ್ಲ ನಿರ್ವಹಿಸ್ತಿದ್ದೇನೆ. ಮತ್ತು ನನಗಿಬ್ಬರು ಮೂವರು ಮಕ್ಕಳು, ಇಬ್ಬರು ಹೆಣ್ಣು ಮಕ್ಕಳು, ಒಬ್ಬ ಗಂಡು. ಮತ್ತು ಅಂತೂ ಸಂತೃಪ್ತ ಜೀವನದಿಂದ ನಾವು ಜೀವನ ಸಾಗಿಸ್ತಾ ಇದ್ದೇವೆ ಮನೆಯಲ್ಲಿ. ಯಾರಿಗಾದರೂ ಗಿಡ ಬೇಕಿದ್ದರೆ ಅವರ ಸ್ಪಾಟಲ್ಲಿ ಬಂದು ನಮ್ಮ ಗಿಡದ ಕ್ವಾಲಿಟಿಯನ್ನು ನೋಡಬೇಕು ಫಸ್ಟಾಗಿ. ನಂತರ ಅವರಿಗೆ ಆಗುವುದು ಸೆಲೆಕ್ಷನ್ ಇದು ಈ ಗಿಡ ಒಳ್ಳೆಯದು ಅಂತ ಅವರ ಮನಗಂಡ್ರೆ ಅವರು ಗಿಡವನ್ನು ಅವರ ಮನೆಗೆ ಬೇಕಿದ್ರೆ ಗಿಡವನ್ನು ನಾವು ತಲುಪಿಸುವಂಥ ವ್ಯವಸ್ಥೆ ನಾವು ಮಾಡಿದ್ದೇವೆ ನಾವಿಲ್ಲಿ. ಹಣ ಗೂಗಲ್ ಪೇಯಲ್ಲಿ ಪೇ ಮಾಡ್ಬೋದು. ನಾವು ನರ್ಸರಿ ಸ್ಟಾರ್ಟ್ ಮಾಡುವ ವಿಧಾನ ಅಂತೇಳಿದರೆ, ಮೊದಲನೇದಾಗಿ ನಾವು ಮಣ್ಣು ಕಲೆಕ್ಟ್ ಮಾಡಬೇಕು. ಒಳ್ಳೆ ಫಲವತ್ತಾದ ಮಣ್ಣಿಗೆ ಹೊಯ್ಗೆಯನ್ನು ಮಿಶ್ರ ಮಾಡಿ ಅದಕ್ಕೆ ಸಾವಯವ ಗೊಬ್ಬರವನ್ನು ಮಿಶ್ರ ಮಾಡಿ ಈ ಪಾಲಿಥೀನ್ ಬ್ಯಾಗಿಗೆ ತುಂಬಿಸಬೇಕು ಫಸ್ಟಿಗೆ. ಅದಕ್ಕೆ ಮೊದಲು ನಾವು ಒಳ್ಳೆಯ ಇದು ಸೀಡ್ಸ್, ಅಡಿಕೆ ಗಿಡದ ಸೀಡ್ಸನ್ನು ಸೆಲೆಕ್ಷನ್ ಮಾಡಿ ಮೊಳಕೆ ಬರಿಸಬೇಕು ಫಸ್ಟಾಗಿ. ಅದನ್ನು ಸೆಲೆಕ್ಷನ್ ಮಾಡಿ ಈ ಪಾಲಿಥೀನ್ ಬ್ಯಾಗಿಗೆ ಮಣ್ಣು ತುಂಬಿಸಿದ ನಂತರ ಅದಕ್ಕೆ ನಾವು ಈ ಬೀಜವನ್ನು ಇಡ್ತೇವೆ. ಅದು ಮೊಳಕೆ ಬರ್ತದೆ, ಅದು ಮತ್ತು ಗಿಡ ಆಗ್ತದೆ. ಏನು ಫರ್ಟಿಲೈಸರ್ ಏನು ಹಾಕೋದಿಲ್ಲ ನಾವು. ಸಾವಯವ ಗೊಬ್ಬರ ಅಲ್ಲದೆ ಬೇರೆ ಯಾವುದೇ ಗೊಬ್ಬರನ ಯೂಸ್ ಮಾಡೋದಿಲ್ಲ ನಾವು. ಮತ್ತು ಏನು
ಈಗ ಗಿಡ ನೆಡುದಾದ್ರೆ ಎಷ್ಟು ಗ್ಯಾಪ್ ಇಟ್ಟು ನೆಟ್ಟರೆ ಒಳ್ಳೇದು ಅಂತ ಹೇಳ್ತೀರಿ?
ಇದು ಹೊಸ ಪ್ಲಾಂಟೇಶನ್ ಮಾಡೋದಿದ್ರೆ, ಈಗ ಹೊಸ ಪ್ಲಾಂಟೇಶನ್ ಮಾಡೋದಿದ್ರೆ ನಾವು ಇಲ್ಲಿ ಬಂದವರಿಗೆ ಹೇಳ್ತೇವೆ ನಾವು 9 × 9 ಗ್ಯಾಪ್ ಇಡಿ ಅಂತ ಹೇಳ್ತೇವೆ ನಾವು.
ಮಾಡುದು.
ಒಂದು ಎಕರೆಯಲ್ಲಿ 400 ಗಿಡ. ಮತ್ತು ಯಾವ ತಳಿ ಆಗ್ಬೋದು ಸೆಲೆಕ್ಷನ್ ಮಾಡಲಿಕ್ಕೆ ನಾವೇ ಬೇಕಿದ್ದರೆ ನಾವು ಇನ್ಫಾರ್ಮೇಷನ್ ಎಲ್ಲ ಕೊಡ್ತೇವೆ ನಾವು. ಕೆಲವರಿಗೆ ಗಿಡ್ಡ ತಳಿ ಆಗಬೇಕು, ಕೆಲವರಿಗೆ ಜಾಸ್ತಿ ಬಾಳಿಕೆ ಬರುವಂಥ ಲೋಕಲ್ ತಳಿ ಬೇಕು. ಮೊದಲನೇದಾಗಿ ಅಂತ ಹೇಳಿದರೆ ಈ ಉದ್ದ ಆಗುವಂಥ ಗಿಡ ಅಂತ ಹೇಳಿದರೆ ಒಂದು ವಿಟ್ಲ ಲೋಕಲ್, ಸೈಗನ್, ಮೋಹಿತ್ ನಗರ, ರತ್ನಗಿರಿ, ಇದೆಲ್ಲ ಹೈಟ್ ಹೋಗ್ತದೆ. ಅಂದರೆ ಈಗ ಅಂತ ಹೇಳಿದರೆ ಹೈಟ್ ಹೋಗುವಂಥದ್ದನ್ನು ಯಾರೂ ಲೈಕ್ ಮಾಡೋದಿಲ್ಲ. ಯಾಕಂತೇಳಿದರೆ ಈ ಲೇಬರ್ಸ್ ಸಿಗುವುದಿಲ್ಲ ಈ ಕಾಲದಲ್ಲಿ. ಅದಕ್ಕೋಸ್ಕರ ಗಿಡ್ಡ ತಳಿಯನ್ನು ಜಾಸ್ತಿ ಜನರು ಲೈಕ್ ಮಾಡ್ತಾರೆ. ಗಿಡ್ಡ ತಳಿ ಯಾವುದು ಅಂತ ಹೇಳಿದರೆ ಇಂಟರ್ ಮೋಹಿತ್, ಇಂಟರ್ ಮಂಗಳ, ವಿಟ್ಲ ಮಂಗಳ, ಇಂಥದ್ದೆಲ್ಲ ಗಿಡ್ಡ ತಳಿ. ನಾನು ಅವರಿಗೆಲ್ಲ ಇನ್ಫಾರ್ಮೇಷನ್ ಕೊಡುತ್ತ ಹೇಳಿದರೆ ಗಿಡ್ಡ ತಳಿಯನ್ನೇ ನೆಡಬೇಕು ಅಂತ ಹೇಳ್ತೇನೆ ನಾನು. ಯಾಕೆ ಅಂತ ಹೇಳಿದರೆ ಅದು ನಮಗೆ ಅಂತ ಅಲ್ವಾ, ಈ ಲೇಬರ್ಸ್ ಕೊರತೆ ಜಾಸ್ತಿ ಇರುವ ಕಾರಣ ಒಂದು 10-20 ವರ್ಷವರೆಗೆ ನಮಗೆ ಇಲ್ಲಿಂದಲೇ ನಮಗೆ ಸ್ವಂತವಾಗಿ ಸ್ಪ್ರೇ ಮಾಡ್ಬೋದು.
ಈಲ್ಡ್ ಗೊನೆ ಎಲ್ಲ ನಮಗೆ ಅದು ತೆಗಿಬೋದು, ನಮಗೆ ಕೆಲಸ ಮಾಡಲಿಕ್ಕೆ ನಮಗೆ ಉಪಯುಕ್ತ ಅಂತ ಮನಗಂಡು ನಾನು ಎಲ್ರಿಗೂ ಹೇಳ್ತೇನೆ ಗಿಡ್ಡ ತಳಿಯನ್ನೇ ನಡಿ ಅಂತ.
ಈಗ ಜಾಸ್ತಿ ಬಾಳ್ವಿಕೆ ಬರುದು ಯಾವುದು?
ಹೆಚ್ಚಾಗಿ ಜಾಸ್ತಿ ಬಾಳಿಕೆ ಬರೋದಿಲ್ಲ ವಿಟ್ಲ ಲೋಕಲ್, ಸ್ಥಳೀಯ ಮಾತ್ರ ಜಾಸ್ತಿ ಬಾಳಿಕೆ ಬರ್ತದೆ.
ಜಾಸ್ತಿ ಬರುದು.
ಒಂದು
ರೋಗ ಈಗ ಜಾಸ್ತಿ ಬರುದು ನಮ್ಮ ಮಾಮೂಲಿ ಗಿಡಕ್ಕೆ ಲೋಕಲ ಅಲ್ಲ
ಹೊಸ ಹೈಬ್ರಿಡ್ ತಳಿಗಳಿಗೆಲ್ಲ ಈಗಿನ ಕಾಲದಲ್ಲಿ ಎಲ್ಲ ಗಿಡಕ್ಕೂ ರೋಗ ಬಂದೇ ಬರ್ತದೆ, ಬಂದಿದೆ.
ಹೆಚ್ಚಾಗಿ ಬರುದಂದ್ರೆ?
ಹೆಚ್ಚಾಗಿ ಇಂಟರ್ ಮಂಗಳಕ್ಕೆ ಸ್ವಲ್ಪ ಹೆಚ್ಚಾಗಿ ಬರ್ತದೆ. ಇಂಟರ್ ಮಂಗಳ ನಡುವಾಗ ಸ್ವಲ್ಪ ನೀವು ಮುನ್ನೆಚ್ಚರಿಕೆ ವಹಿಸಬೇಕು. ಯಾಕೆ ಅಂತೇಳಿದರೆ ಅದಕ್ಕೆ ಇದು ಫರ್ಟಿಲೈಸ್ ಕೊಡುವ ವಿಚಾರದಲ್ಲಿ ಸ್ವಲ್ಪ ಗಮನ ಹರಿಸಲೇಬೇಕು. ಅದಕ್ಕೆ ಲೆಕ್ಕದಿಂದ ಸ್ವಲ್ಪ ಜಾಸ್ತಿ ಆದರೆ ಅದು ಸಿರಿ ಹೋಗ್ತದೆ ಅದರದ್ದು.
ಹ್ಮ್.
ಅದಕ್ಕಾಗಿ ಜಾಸ್ತಿ ಫರ್ಟಿಲೈಸರ್ ಹಾಕದೆ ಸಾವಯವ ಗೊಬ್ಬರವನ್ನೇ ಬಳಸಿದರೆ, ಮಿತವಾಗಿ ಬಳಸಿದರೆ ಇಂಟರ್ ಮಂಗಳ ಬೆಸ್ಟ್ ನನ್ನ ಲೆಕ್ಕದಲ್ಲಿ.
ಈಗ ಇದು ನೀವು ಕೆಲಸದವರನ್ನು ಇಟ್ಕೊಳ್ತೀರಾ ಈಗ ನರ್ಸರಿ ಮಾಡಬೇಕಿದ್ರೆ?
ಹೌದು, ನರ್ಸರಿ ಮೇಲೆ ನಮ್ಮಲ್ಲಿ ಪರ್ಮನೆಂಟ್ ಅದು ಇಬ್ಬರು ಹೆಂಗಸರಿದ್ದಾರೆ. ಮತ್ತು ಬೇರೆ ಜನ ಜಾಸ್ತಿ ಬೇಕಿದ್ದರೆ ನಾವು ಹೊರಗಿನಿಂದ ಕರೆಸ್ತೇವೆ. ಪರ್ಮನೆಂಟ್ ಇಬ್ಬರು,
ಮನೆ ಈಗ ನಿಮ್ಮ ಹೆಂಡತಿ ಅವರೆಲ್ಲ.
ಅವರೆಲ್ಲ ಹೆಲ್ಪ್ ಮಾಡ್ತಾರೆ ನಮಗೆ. ನಾವು ಮತ್ತು ಗ್ರಾಫ್ಟ್ ಕಳೆ ಕಾಳುಮೆಣಸು ಗ್ರಾಫ್ಟ್ ಮಾಡ್ತೇವೆ ನಾವು. ಅದಂದರೆ ನನಗೆ ಗೊತ್ತುಂಟು, ನಾನು ಕೂಡ ಮಾಡ್ತೇನೆ, ಇಲ್ಲದ್ರೆ ಬೇರೆ ತರಿಸ್ತೇವೆ ನಾವು.
ಮಕ್ಕಳು
ಮಕ್ಕಳಿಗೆ ಶಾಲೆಗೆ ಹೋಗ್ತಾ ಇದ್ದಾರೆ ಅವರು, ಅಂದರೆ ಅವರು ಅಷ್ಟಾಗಿ ಬರುವುದಿಲ್ಲ ಈ ಕೆಲಸಕ್ಕೆಲ್ಲ.
<laughs>
ಮತ್ತು
ಈಗ ಹೆಲ್ಪ್ ಮಾಡ್ತಾರೆ ಎಲ್ಲ ಮನೆಯಿಂದ ಸಪೋರ್ಟು.
ಮನೆಯಲ್ಲೆಲ್ಲ ಎಲ್ಲ ಸಪೋರ್ಟ್ ಎಲ್ಲ ಮಾಡ್ತಾರೆ. ಅಡುಗೆ ಮನೆಯವರಿಗೆ ಅಡುಗೆ ಮಾಡಿ ಕೊಡೋದು ಅದೇ ಕೆಲಸ ಅವರಿಗೆ. ಈ ಕೆಲಸಕ್ಕೆ ಬರಲಿಕ್ಕೆ ಅವರಿಗೆ ಟೈಮ್ ಇಲ್ಲ ಅಲ್ಲಿ.
ಮತ್ತೆ ಇದು ದನ ಕೋಳಿ.
ದನ ಉಂಟು ನಮಗೆ, ಕೋಳಿ ಸಾಕ್ತೇವೆ ನಾವು. ಮೊದಲು ಒಂದು 5 ವರ್ಷ ಮೊದಲು ಆಡೆಲ್ಲ ಸಾಕ್ತಾಯಿದ್ದೆವು. ಆಡು ಎಲ್ಲ ಮೇಂಟೈನ್ ಮಾಡಲಿಕ್ಕೆ ನಮಗೆ ಕಷ್ಟ ಆಗ್ತದೆ ಅಂತ ಹೇಳಿ ಅದನ್ನೆಲ್ಲ ಮಾರಿಬಿಟ್ಟಿದ್ದೇವೆ ನಾವು.
ಈಗ ಇದು ಗೋಬರ್ ಗ್ಯಾಸ್ ಇದೆ, ಅದು ಹೇಗೆ?
ಗೊಬ್ಬರ ಗ್ಯಾಸು ನಮಗೆ ಗ್ಯಾಸಿನ ಅವಶ್ಯಕತೆಯೇ ಇಲ್ಲ ನಮಗೆ.
ಹ್ಮ್.
ತಿಂಗಳಿಗೆ ಒಂದು 850 ಕೊಡುವ ಅವಶ್ಯಕತೆ ಇಲ್ಲ ನಮಗೆ. ಬೇಕಾಗುವಷ್ಟು ಗ್ಯಾಸ್ ನಾವೇ ತಯಾರು ಮಾಡ್ತೇವೆ ಗೋಬರ್ ಗ್ಯಾಸ್ ಇದು ಸೆಗಣಿಯಿಂದ. ಅದು ನಮಗೆ ತುಂಬ ಲಾಭ ನಮಗೆ. ಹಾಲು ಡಿಪ್ಪೋಗೆ ಹಾಕ್ತೇವೆ ನಾವು.
ಈಗ ನೀವು ಸಿಟಿಯಲ್ಲಿ ಈ ಕೆಲಸ ಮಾಡಿಕೊಂಡಿದ್ದವರು ಹಳ್ಳಿಗೆ ಬಂದು ಕೆಲಸ ಮಾಡಬೇಕು, ಇದು ಕೃಷಿ ಮಾಡಬೇಕು ಅಂತ ಇರ್ತಾರೆ, ಅವರಿಗೆ ನೀವು ಎಂತ ಅಂತ ಹೇಳ್ತೀರಿ?
ಹೌದು, ಪೇಟೆಯಲ್ಲಿರುವವರು ಹಳ್ಳಿಗೆ ಬಂದರೆ ಸ್ವಲ್ಪ ಒಗ್ಗಿಕೊಳ್ಳಿಕ್ಕೆ ಸ್ವಲ್ಪ ಕಷ್ಟ ಆಗ್ತದೆ ಅವರಿಗೆ. ಕ್ರಮೇಣ ಕಷ್ಟಪಟ್ಟರೆ ಏನನ್ನು ಬೇಕಿದ್ದರೂ ಕೃಷಿಯಲ್ಲಿ ಏನು ಬೇಕಾದರೂ ಸಾಧಿಸ್ಬೋದು,
ಕಷ್ಟಪಟ್ಟರೆ ಹೆಲ್ಪ್ ಆಗ್ತದೆ ಅಂತ ಅವರು ಹಾಕುವ ಇದು ಸಿಗ್ತದೆ
ಹೆಲ್ಪ್ ಆಗ್ತದೆ ಅವರಿಗೆ. ಅವರಿಗೆ ಸ್ವಲ್ಪ ಮಾಹಿತಿ ಕೊಟ್ಟರೆ ಕೊಡಬೇಕು ಅವರಿಗೆ. ಸಿಟಿಯಿಂದ ನೇರವಾಗಿ ಬಂದು ಕೃಷಿ ಮಾಡು ಅಂತ ಹೇಳಿದರೆ ಅವರಿಗೆ ಆಗ್ತದಾ?
ತಿಳಿದುಕೊಂಡು.
ತಿಳ್ಕೊಂಡು ಮಾಡಿದರೆ ಮಾಡ್ಬೋದು. ಇಲ್ಲಿ ಎಲ್ಲ ಸಿಟಿಗೆ ಹೋದರೆ ವಾಪಸ್ಸು ಹಳ್ಳಿಗೆ ಬರಲಿಕ್ಕೆ ಹಿಂಜರಿತಾರೆ. ಅವರಿಗೆ ಇಲ್ಲಿ ಕಷ್ಟ ಗೊತ್ತುಂಟು. ನಾವೇನು ಕಷ್ಟಪಟ್ಟು ಜೀವಿಸ್ತೇವೆ ನಾವು ಇಲ್ಲಿ ಹಳ್ಳಿಯಲ್ಲಿ. ಮೊದಲನೇದಾಗಿ ಲೇಬರ್ಸು ಸಮಸ್ಯೆ ತುಂಬ ಉಂಟು ಇಲ್ಲಿ.
ಮತ್ತೆ ನಾವು ಕಷ್ಟಪಟ್ಟರೆ ನಮಗೆ ಸಿಗ್ತದೆ ಅದು.
ಕಷ್ಟಪಟ್ಟರೆ 100% ಇಲ್ಲಿ ನೆಮ್ಮದಿಯ ಬದುಕು ಅಂತ ಹೇಳಿದರೆ ಕೃಷಿ ಬದುಕು ನೆಮ್ಮದಿಯ ಬದುಕು. ಕಷ್ಟಪಡಬೇಕು ಸ್ವಲ್ಪ.
ಸರಿ, ಈಗ ಕಾಡು ಬಾಳೆಯ ಗಿಡ ಆಗ ನೋಡಿದ್ವಿ, ಅದೆಂತದಕ್ಕೆ ಯೂಸ್ ಆಗ್ತದೆ ಅದನ್ನು?
ಹೌದು, ಕಾಡು ಬಾಳೆ ಅಂತೇಳಿದರೆ ಅದೊಂದು ಆಯುರ್ವೇದಿಕ್ ಗಿಡ. ಅದು ಎಲ್ಲಿಯೂ ಸಿಗುವುದಿಲ್ಲ. ಅದು ಭಾರಿ ಅಪರೂಪದಲ್ಲಿ ಅಪರೂಪದಲ್ಲಿ ಸಿಗುವಂಥದ್ದು ಕಾಡು ಬಾಳೆ ನಮ್ಮಲ್ಲಿ ಉಂಟು. ಎಲ್ಲ ಸೇಲ್ಗೆ ಇಟ್ಟಿದ್ದೇವೆ ನಾವು. ನಮ್ಮಲ್ಲಿ 500 ಕಾಡು ಬಾಳೆ ಗಿಡ ಉಂಟು. ಕಾಡು ಬಾಳೆ ಪ್ರಯೋಜನ ಅಂತ ಹೇಳಿದರೆ ಕಿಡ್ನಿಯಲ್ಲಿ ಕಲ್ಲು ಉಂಟು, ಕಲ್ಲು ಉತ್ಪತ್ತಿ ಆಗ್ತದಲ್ವಾ? ಕಲ್ಲು ಉತ್ಪತ್ತಿ ಆಗುವಂಥದ್ದು ಗೊತ್ತುಂಟಲ್ವಾ? ಅದನ್ನು ಕರಗಿಸುವಂಥ ಗುಣ ಅದರಲ್ಲಿ ಉಂಟು. ಅದರ ಬೀಜ ಆಗ್ತದೆ. ಒಂದು ಬಾಳೆಯಲ್ಲಿ ಒಂದು 3, 4, 5 kg ಬೀಜ ಸಿಗ್ತದೆ. ಅದನ್ನು ಕುಟ್ಟಿ ಪುಡಿ ಮಾಡಿ ಅದರಲ್ಲಿ ಒಂದು ಹುಡಿ ಬರ್ತದೆ. ಅದನ್ನು ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಅದರ ಪುಡಿಯನ್ನು ನಾವು ಸೇವಿಸಬೇಕು. ನಾವು ಕ್ರಮೇಣ ಕಲ್ಲು ನೀರಾಗಿ ಹೋಗ್ತದೆ. ತುಂಬ ತುಂಬ ಬೇಡಿಕೆ ಉಂಟು ಅದು. ಆಯುರ್ವೇದಿಕ್ ಗಿಡ ಅದು ಕಾಡು ಬಾಳೆ.
ಇದಾಗಿತ್ತು ನಮ್ಮ ಇವತ್ತಿನ ವಿಡಿಯೋದ ಸ್ಪೆಷಲ್. ಮುಂದೆ ಇನ್ನೊಂದು ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರುತ್ತೇವೆ. ಅಲ್ಲಿ ತನಕ ಹೀಗೆ ಸಪೋರ್ಟ್ ಮಾಡುವುದನ್ನು ಮರಿಬೇಡಿ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೀಗೆ ಸಪೋರ್ಟ್ ಮಾಡುವುದನ್ನು ಮರಿಬೇಡಿ. Thank you.